ನಮಸ್ತೆ ಎಲ್ಲರಿಗೂ. ನಾನಿವತ್ತು ಮಂಗಳೂರು ಬನ್ಸ್ನ ಮಾಡ್ತಾಯಿದ್ದೀನಿ. ಮಂಗಳೂರಲ್ಲಿ ಸ್ಪೆಷಲ್ ಆಗಿರುವಂಥ ಮಂಗಳೂರು ಬನ್ಸ್ನ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, 2 ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ತುಂಬ ಹಣ್ಣಾಗಿರುವ ಬಾಳೆಹಣ್ಣನ್ನು ತೊಗೋಬೇಕು. ಇವಾಗ ಒಂದು ಫೋರ್ಕಿಂದ ಕರೆಕ್ಟಾಗಿ ಇದನ್ನು ಮ್ಯಾಶ್ ಮಾಡ್ಕೊತಿದ್ದೀನಿ. ನೀವು ಬೇಕಂದರೆ ಮಿಕ್ಸರ್ ಜಾರಲ್ಲಿ ಪೇಸ್ಟ್ ಮಾಡ್ಕೋಬೋದು, ಆದರೆ ಪರ್ಫೆಕ್ಟಾಗಿ ಆಗಲ್ಲ, ಟೇಸ್ಟ್ ಬರಲ್ಲ. ಹಾಗಾಗಿ ಫೋರ್ಕಿಂದ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಇವಾಗ 1 ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. 2ರಿಂದ 3 ಟೀ ಸ್ಪೂನಷ್ಟು ಮೊಸರು, ಉಪ್ಪು, ಸ್ವಲ್ಪ ಸೋಡಾ, 2 ಟೀ ಸ್ಪೂನಷ್ಟು ಜೀರಿಗೆ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ನೋಡಿಕೊಂಡು ಬಾಳೆಹಣ್ಣನ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು ಇಷ್ಟೇ ಅಂತ ಮೆಜರ್ಮೆಂಟ್ ಇಲ್ಲ, ಅದೆಷ್ಟು ಹಿಡಿಯುತ್ತೆ, ಎಷ್ಟು ಗಟ್ಟಿ ಆಗುತ್ತೆ ಅಷ್ಟು ಮೈದಾ ಹಿಟ್ಟನ್ನು ಹಾಕಬೇಕು. ಇದಕ್ಕೆ ನಾನು 2.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕಿದ್ದೀನಿ. ಇದಕ್ಕೆ ಇಂತಿಷ್ಟೇ ಅಂತ ಇಲ್ಲ, ಹಿಟ್ಟು ಇಷ್ಟೇ ಹಾಕಬೇಕು ಅಂತ ಇಲ್ಲ, ಅದು ಗಟ್ಟಿ ಆಗೋವರೆಗೂ ಹಾಕಬೇಕು. ಹಾಕಿ ಚೆನ್ನಾಗಿ ಇದನ್ನು ಗಟ್ಟಿಯಾಗಿ ನಾದ್ಕೊತಾ ಇದ್ದೀನಿ ಇದನ್ನು. ನೋಡಿ, ಇವಾಗ ಕರೆಕ್ಟಾಗಿ ನಾದ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಕರೆಕ್ಟಾಗಿ. ನೋಡಿ, ಇವಾಗ ಅರ್ಧ ಬೌಲು ಉಳಿದಿದೆ. ನಾನು ಟೋಟಲಾಗಿ 2.5 ಬೌಲ್ ಹಾಕಿದ್ದೀನಿ. ಇವಾಗ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ, 2 ಟೀ ಸ್ಪೂನಷ್ಟು. ಕರೆಕ್ಟಾಗಿ ಅದು ಮೆತ್ತಗಾಗಲಿ ಅಂತ ಹಿಟ್ಟು ಕರೆಕ್ಟಾಗಿ ಅದು ಹಿಟ್ಟೆಲ್ಲ ಕ್ಲೀನ್ ಆಗುತ್ತೆ. ಹಾಗಾಗಿ ಎಣ್ಣೆ ಹಾಕಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇದನ್ನು 8 ಅವರ್ಸ್ ನೆನೆ ಇಡಬೇಕು, 8 ತಾಸು ನೆನೆ ಇಡಬೇಕು. ಇವಾಗ 8 ಅವರ್ ಆಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗೆ ಆಗಿದೆ. ಇದು ನೆಂದಷ್ಟು ಮಂಗಳೂರು ಬನ್ಸು ಚೆನ್ನಾಗಾಗುತ್ತೆ ಸ್ಮೂತಾಗಿ. ಇವಾಗ ನೋಡಿ, ಈ ಸೈಜಲ್ಲಿ ತೊಗೋಬೇಕು. ನಾವು ಇವಾಗ ಚಪಾತಿ ಮಾಡ್ತೇವಲ್ವ, ಅದೇ ಸೈಜಲ್ಲಿ ತೊಗೋಬೇಕು, ಪುರಿ ಸೈಜಲ್ಲಿ ತೊಗೋಬಾರ್ದು. ಇದನ್ನು ದಪ್ಪಾಗಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಚಪಾತಿ ಹಿಟ್ಟಿನ ಸೈಜಲ್ಲಿ ತೊಗೋಬೇಕು. ನೋಡಿ, ಈ ರೀತಿ ಲಟ್ಟಿಸ್ಕೊಂಡು ದಪ್ಪವಾಗಿ ಲಟ್ಟಿಸ್ಕೋಬೇಕು ಇದನ್ನು. ನೋಡಿ ಈ ಸೈಜಲ್ಲಿ. ಇವಾಗ ನಾವು ಪುರಿ ಮಾಡ್ತೇವಲ್ವ, ಆ ಥರ ಮಾಡಬಾರ್ದು, ಇದನ್ನು ದಪ್ಪಾಗಿ ಮಾಡ್ಕೋಬೇಕು. ಇವಾಗ ಇದನ್ನು ಮಾಡಿ ತೋರಿಸ್ತಿದ್ದೀನಿ ನೋಡಿ. ಇವಾಗ ಎಣ್ಣೆ ಕಾದಿದೆ, ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆದ ತಕ್ಷಣ ತೆಗಿಬಾರ್ದು, ಇದು ದಪ್ಪ ಸೈಜಲ್ಲಿರುತ್ತೆ, ಹಾಗಾಗಿ ಚೆನ್ನಾಗಿ ಅದು ಬೇಯಬೇಕು. ಹಾಗಾಗಿ ಕರೆಕ್ಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ದಪ್ಪ ಸೈಜಲ್ಲಿ ತೊಗೊಂಡಿರ್ತೀವಿ, ದೊಡ್ಡ ಸೈಜಲ್ಲಿ. ಇವಾಗ ನಾವು ಚಪಾತಿ ತಗೋತೀವಲ್ಲ ಆ ಸೈಜಲ್ಲಿ, ಹಾಗಾಗಿ ಹಸಿ ಹಸಿ ಹಿಟ್ಟು ಹಾಗೇ ಉಳಿದಿರುತ್ತೆ. ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನೋಡೋಕ್ಕೆ ಪುರಿ ಥರನೇ ಇರುತ್ತೆ, ಆದರೆ ಮಂಗಳೂರು ಬನ್ಸ್ ಅಂತ ಹೇಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತವೆ, ಪ್ರತಿಯೊಂದು ಚೆನ್ನಾಗಿ ಉಬ್ಬಿ ಬರ್ತವೆ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಇದು ಬೆಳಗ್ಗೆ breakfast ಇಗೆ, ಲಂಚ್ ಬಾಕ್ಸಿಗೂ ಸೂಪರಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸಿಗೂ ಚೆನ್ನಾಗಿರುತ್ತೆ. ಇವಾಗ ಕರೆಕ್ಟಾಗಿ ಫ್ರೈ ಆಗಿದೆ ನೋಡಿ. ಇವಾಗ ತೆಗಿತಾ ಇದ್ದೀನಿ. ಪ್ರತಿಯೊಂದೂ ಉಬ್ಬುತ್ತವೆ, ಯಾಕಂದರೆ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ. ಇವಾಗ ಇನ್ನೊಂದನ್ನು ಫ್ರೈ ಮಾಡ್ತಾಯಿದ್ದೀನಿ. ಹಿಟ್ಟು ನೆಂದಷ್ಟು ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ ಈ ರೀತಿ ಕರೆಕ್ಟಾಗಿ ಒಂದೊಂದನ್ನೇ ಫ್ರೈ ಮಾಡಬೇಕು. ಇದನ್ನು 2-3 ಹಾಕಬಾರ್ದು, ಒಂದೊಂದನ್ನೇ ಫ್ರೈ ಮಾಡಬೇಕು. ನೀವು ದೊಡ್ಡ ಕಡಾಯಲ್ಲಿ ಎಣ್ಣೆ ಹಾಕಿ ಮಾಡೋದಿದ್ರೆ 2-3 ಹಾಕ್ಬೋದು. ಕರೆಕ್ಟಾಗಿ ಇದು ಫ್ರೈ ಆಗಿದೆ, ತೆಗಿತಿದೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಟೇಸ್ಟಿಯಾಗಿರುವಂತಹ ಮಂಗಳೂರು ಬನ್ಸ್ ರೆಡಿಯಾಗಿದೆ. ಮಂಗಳೂರಲ್ಲಿ ಸ್ಪೆಷಲ್ ಆಗಿರುವಂಥ ಮಂಗಳೂರು ಬನ್ಸ್ ರೆಡಿಯಾಗಿದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ನೀವು ಮಾಡುವಂಥ ಲೈಕ್ ಕಮೆಂಟ್ಸ್ ನಮಗೆ ಮೋಟಿವೇಶನ್ ಸಿಗುತ್ತೆ, ಹೆಚ್ಚಿನದಾಗಿ ವಿಡಿಯೋನ ಮಾಡೋಕ್ಕೆ ನಮಗೆ ಪ್ರೇರಣೆ ಸಿಕ್ಕಾಗುತ್ತೆ. ಹಾಗಾಗಿ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬನ್ನ ಥರ ಆಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಚಟ್ನಿ ಅದರಲ್ಲಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.